ಹರೇ ಕೃಷ್ಣ. ಹದಿನಾರನೇ ಅಧ್ಯಾಯದ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅಸುರಿ ಸ್ವಭಾವ ಹಾಗೂ ದೈವಿ ಸ್ವಭಾವ, ಸುರರ ಅಸುರರ ಸ್ವಭಾವವನ್ನು ವಿವರಿಸ್ತಾ, ಯಶಾಸ್ತ್ರ ವಿಧಿ ಮುತ್ಸೃಜ್ಯ ವರ್ತತೆ ಕಾಮಕಾರತಃ, ಯಾರು ಶಾಸ್ತ್ರವನ್ನ ಅನುಸರಿಸೋದಿಲ್ಲ, ಧರ್ಮಶಾಸ್ತ್ರವನ್ನು ಅನುಸರಿಸೋದಿಲ್ಲ, ಅವರಿಗೆ ಸುಖ ಹಾಗೂ ಪರಾಗತಿ ಪರಾಂಗತಿ ಸಿಗೋದಿಲ್ಲ ಅಂತ ತಿಳಿಸಿದ್ದಾನೆ. ಹಾಗೆಯೇ ಯಾರು ಶಾಸ್ತ್ರವನ್ನು ಪರಿಪಾಲನೆ ಮಾಡೋದರ ಮೂಲಕ ಅಸುರ ಸ್ವಭಾವದವರು ದೈವಿ ಸ್ವಭಾವವಾಗಿ ಅವರು ಪರಿವರ್ತನೆ ಹೊಂದಬಹುದು ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ಕೃಷ್ಣ ತಿಳಿಸಿದ್ದಾನೆ. ಈಗ ಇದನ್ನು ಕೇಳಿದಂಥ ಅರ್ಜುನನ ಮನಸ್ಸಿನಲ್ಲಿ ಪ್ರಶ್ನೆ, ಅರ್ಜುನ ಉವಾಚ ಯೇ ಶಾಸ್ತ್ರವಿಧಿ ಮುತ್ಸೃಜ್ಯ ಯಜಂತೆ ಶ್ರದ್ಧಯಾನ್ವಿತಾಃ. ಒಂದಷ್ಟು ಮಂದಿ ಅವರು ಶಾಸ್ತ್ರವಿಧಿಗಳನ್ನ ಅನುಸರಣೆ ಮಾಡ್ತಾ ಇಲ್ಲ, ಆದರೆ ಅವರಲ್ಲಿ ಸದ್ ಶ್ರದ್ಧೆ ಇದೆ, ಆ ಶ್ರದ್ಧೆಯಿಂದ ಅವರು ಪೂಜಿಸ್ತಾ ಇದ್ದಾರೆ, ಶಾಸ್ತ್ರಗಳ ಬಗ್ಗೆ ಅವರಿಗೆ ಅರಿವಿಲ್ಲ, ಅವರಿಗೆ ಏನಾಗ್ತದೆ ಅನ್ನುವಂತಹ ವಿಚಾರಕ್ಕೆ ಉತ್ತರವೇ ಈ ಹದಿನೇಳನೇ ಅಧ್ಯಾಯ. ಹದಿನೇಳನೇ ಅಧ್ಯಾಯದಲ್ಲಿ ಶ್ರದ್ಧೆಯ ವಿವಿಧ ವಿವಿಧತೆ, ಅದರಲ್ಲಿ ಏನೇನಾಗುತ್ತೆ ಶ್ರದ್ಧೆಯಲ್ಲಿ ಅನ್ನೋದನ್ನ ಕೃಷ್ಣ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾನೆ. ಬೇರೆ ಬೇರೆ ಪ್ರಭೇದಗಳು. ಶ್ರದ್ಧೆ ಅನ್ನೋದು, ಅದಕ್ಕೆ ಕೃಷ್ಣ ಹೇಳ್ತಾನೆ, ಶ್ರದ್ಧೆ ಅನ್ನೋದು ಮೂರು ಗುಣಗಳ ಪ್ರಭಾವಕ್ಕೊಳಪಡ್ತದೆ: ಸತ್ವಗುಣ, ರಜೋಗುಣ, ತಮೋಗುಣ. ಒಬ್ಬ ಜೀವಾತ್ಮನು ಈ ಪ್ರಕೃತಿಯಲ್ಲಿ ಯಾವ ಸ್ವಭಾವವನ್ನ, ಸತ್ವ ರಜ ತಮ ಗುಣಗಳ ಸ್ವಭಾವವನ್ನ ಯಾರು ಹೊಂದಿದ್ದಾನೆ, ಆ ಸ್ವಭಾವಗಳಿಂದ ಒಂದು ನಿರ್ದಿಷ್ಟವಾದ ಶ್ರದ್ಧೆಯನ್ನ ಆತ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾನೆ. ಯಾರು ಸಾತ್ವಿಕ ಶ್ರದ್ಧೆಯಿಂದ ಇರ್ತಾನೆ ಆತನು ದೇವತೆಗಳ ಆರಾಧನೆಯನ್ನ ಮಾಡ್ತಾನೆ, ದೇವರ ಪೂಜೆಯನ್ನ ಮಾಡ್ತಾನೆ. ಯಾರು ರಾಜಸಿಕ ಶ್ರದ್ಧೆಯನ್ನು ಹೊಂದಿದ್ದಾನೆ ಅವನು ರಾಕ್ಷಸರ ಪೂಜೆಯನ್ನ ಮಾಡ್ತಾನೆ. ರಾಕ್ಷಸರ ಪೂಜೆ ಅಂದ್ರೆ ಸಂಪತ್ತು ಹಾಗೂ ಇಂದ್ರಿಯ ತೃಪ್ತಿಗೋಸ್ಕರ ಯಾರು ದುಷ್ಟ ಮಾರ್ಗಗಳಿಂದ ದುಷ್ಟ ಕೆಲಸಗಳನ್ನ ಮಾಡ್ತಾರೆ ಅಂಥವರ ಮೇಲೆ ಜಾಸ್ತಿ ಆಕರ್ಷಣೆ ರಾಜಸಿಕ ಶ್ರದ್ಧೆಯವರಿಗೆ ಆಗ್ತದೆ. ಹಾಗೆ ಈ ದೈವ ಹಾಗೆ ಭೂತ ಇಂತಹ ಆರಾಧನೆಯನ್ನ ತಾಮಸಿಕ ಸ್ವಭಾವದವರು ಮಾಡ್ತಾರೆ ಅಂತ ಇಲ್ಲಿ ಕೃಷ್ಣ ತಿಳಿಸಿಕೊಟ್ಟಿದ್ದಾನೆ.
ಹಾಗೆ ಮುಂದೆ ಹೋಗ್ತಾ, ಯಾರು ಅಹಂಕಾರದಿಂದ, ಜಂಬದಿಂದ ಶಾಸ್ತ್ರವಿಧಿಗಳನ್ನು ಅನುಸರಿಸದೆ ಕೇವಲ ಕಾಮ ಮತ್ತೆ ಮೋಹಕ್ಕೋಸ್ಕರ ತನ್ನ ದೇಹಕ್ಕೆ ಹಿಂಸೆಯನ್ನ ಕೊಡುತ್ತಾ, ದೇಹದಲ್ಲಿರುವ ಪರಮಾತ್ಮನಿಗೂ ಹಿಂಸೆಯನ್ನ ಕೊಡುತ್ತಾ ಯಾರು ತಪಸ್ಸನ್ನು ಆಚರಿಸ್ತಾನೆ ಅಂಥವನು ಅಸುರನು ಆಗಿರುತ್ತಾನೆ. ಅವರ ಬಗ್ಗೆ ಈ ಶ್ರದ್ಧೆಯ ಪ್ರಭೇದದಲ್ಲಿ ಬರೋದಿಲ್ಲ. ಶ್ರದ್ಧೆಯ ಪ್ರಭೇದದ ಬಗ್ಗೆ ಇಷ್ಟು ಹೇಳಿ ಕೃಷ್ಣ ಮುಂದಕ್ಕೆ ಹೋಗ್ತಾನೆ. ಶ್ರದ್ಧೆಯಲ್ಲಿ ಈ ಮೂರು ಸತ್ವ ರಜ ತಮೋಗುಣಗಳಿದ್ದಾವೆ. ಹಾಗಾಗಿ ಮೂರಿಂದ ನಾಲ್ಕು ವಿಚಾರವನ್ನು ಕೃಷ್ಣ ಇಲ್ಲಿ ಹೇಳ್ತಾನೆ. ಒಂದು ಆಹಾರ. ಆಹಾರದಲ್ಲಿ ಹೇಗೆ ಸತ್ವ ರಜ ತಮೋ ಗುಣಗಳು ಒಳಗೊಂಡಿವೆ. ಯಜ್ಞ, ದಾನ, ತಪ, ಇದು ಮೂರು ಮನುಷ್ಯನು ಬಿಡಲೇಬಾರದಾಗಿರುವಂತಹ ಸಂಗತಿಗಳು. ಯಾರೇ ನಾಗರಿಕ ಮನುಷ್ಯನೊಬ್ಬನು ಆತ ಯಜ್ಞ, ದಾನ, ತಪಸ್ಸನ್ನ ಮಾಡಲೇಬೇಕು ಅಂತ ಎಲ್ಲ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ಈ ಮೂರನ್ನ ಹಾಗೂ ಆಹಾರ, ನಾಲ್ಕು ವಿಚಾರವನ್ನ ಕೃಷ್ಣ ಇವಾಗ ಶ್ರದ್ಧೆಯ ಆ ಒಂದು ಸತ್ವಗುಣ, ರಜೋಗುಣ, ತಮೋಗುಣಕ್ಕೆ ಅನುಗುಣವಾಗಿ ಅದನ್ನ ವಿವರಿಸ್ತಾ ಇದ್ದಾನೆ. ಪ್ರಥಮವಾಗಿ ಆಹಾರ. ಆಯು ಸತ್ವ ಬಲಾರೋಗ್ಯಂ. ಸತ್ವಗುಣದ ಆಹಾರ ಮನುಷ್ಯನಿಗೆ ಆಯಸ್ಸನ್ನ ಕೊಡುತ್ತೆ, ಒಳ್ಳೆಯ ಆಯಸ್ಸು. ಹಾಗೂ ಸತ್ವ ಸಂಶುದ್ಧಿ, ಒಳ್ಳೆಯ ಆ ಆತ್ಮದ ಉದ್ಧಾರಕ್ಕೋಸ್ಕರ ಒಳ್ಳೆಯ ಯೋಚನೆ, ಒಳ್ಳೆಯ ಮನಸ್ಸನ್ನ ಕೊಡುತ್ತದೆ, ಬಲವನ್ನ ಕೊಡುತ್ತದೆ, ಆರೋಗ್ಯವನ್ನ ಕೊಡುತ್ತದೆ, ಸುಖವನ್ನ ಕೊಡುತ್ತದೆ, ನೆಮ್ಮದಿಯನ್ನ ಕೊಡುತ್ತದೆ. ಇಂತಹ ಸತ್ವಗುಣದ ಆಹಾರ ರಸಮಯವಾಗಿರ್ತದೆ, ಜಿಡ್ಡಿನಿಂದ ಕೂಡಿರುತ್ತದೆ, ಆರೋಗ್ಯಕರವಾಗಿರುತ್ತದೆ, ಹೃದಯಕ್ಕೆ ಸಂತೋಷವನ್ನು ತಂದುಕೊಡುತ್ತದೆ. ಅಂದರೆ ದವಸ ಧಾನ್ಯಗಳು, ಹಣ್ಣು, ತರಕಾರಿ, ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಇದೆಲ್ಲ ಸತ್ವಗುಣದ ಆಹಾರಗಳು. ಈಗ ರಜೋಗುಣ, ರಜೋಗುಣ ಅತಿಯಾದಂತಹ ಕಹಿ, ಅತಿಯಾದಂತಹ ಹುಳಿ, ಅತಿಯಾದಂತಹ ಉಪ್ಪು ಹಾಗೂ ಒಣವಾದಂತಹ ಆಹಾರ, ಇದೆಲ್ಲ ರಜೋಗುಣದವರಿಗೆ ಪ್ರಿಯವಾದಂತಹ ಆಹಾರಗಳು. ಇದು ಶೋಕವನ್ನ, ದುಃಖವನ್ನ ಹಾಗೂ ಆರೋಗ್ಯ ಅನಾರೋಗ್ಯವನ್ನ ತಂದುಕೊಡುತ್ತದೆ. ಮತ್ತೆ ತಮೋಗುಣದ ಆಹಾರ, ತಮೋಗುಣದ ಆಹಾರ ಆಹಾರವು ತಯಾರಿಸಿ ಮೂರು ಗಂಟೆ ಕಳೆದ ಮೇಲೆ ಇರುವಂತಹ ಆಹಾರ ಹಾಗೂ ಅಶುಚಿಯಾದಂತಹ ಆಹಾರ, ಕೆಟ್ಟು ಹಳಸಿದಂತಹ ಆಹಾರ, ಉಚ್ಚಿಷ್ಟ ಯಾರೋ ತಿಂದು ಬಿಟ್ಟಂದಂಥದ್ದು, ಅಸ್ಪೃಶ್ಯವಾದದ್ದು, ಸ್ಪರ್ಶ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದೆ ಇರುವಂತಹ ವಸ್ತುವಾದಂತಹ ಆಹಾರ, ಸ್ಪರ್ಶ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದೆ ಇರೋದು ಅಂದ್ರೆ ಮೂಳೆ, ಮಾಂಸ, ರಕ್ತ, ಮಲ, ಮೂತ್ರ ಇದೆಲ್ಲ ಆ ಕೆಟಗರಿಯಲ್ಲಿ ಬರುತ್ತೆ. ಇಂತಹ ಆಹಾರ ಎಲ್ಲ ತಾಮಸ ಗುಣಕ್ಕೆ ಸೇರಿದ್ದು. ಹದಿನಾಲ್ಕನೇ ಅಧ್ಯಾಯದಲ್ಲಿ ಈಗಾಗಲೇ ಕೃಷ್ಣ ಹೇಳಿದ್ದಾನೆ, ಸತ್ವಗುಣ, ರಜೋಗುಣ, ತಮೋಗುಣದಲ್ಲಿ ಜೀವಿಸಿದ್ರೆ ಅವರ ಮುಂದೆ ಏನಾಗ್ತದೆ, ಭವಿಷ್ಯ ಏನಾಗ್ತದೆ ಅಂತ ತಿಳಿಸಿದ್ದಾನೆ. ಸೊ ಇದು ಮೂರು ರೀತಿಯ ಆಹಾರಗಳ ವಿಂಗಡಣೆ. ಮುಂದೆ ಯಜ್ಞ, ದಾನ, ತಪ, ಇದು ಮೂರನ್ನ ಕೃಷ್ಣ ಈಗ ವಿವರಿಸಲಿದ್ದಾನೆ. ಯಜ್ಞ, ಯಾರು ಯಜ್ಞವನ್ನ ನನ್ನ ಕರ್ತವ್ಯ ಅಂತ ಮಾಡ್ತಾನೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ಮುಖನಾಗಿ ಪರಮಪ್ರಭುವಿನ ಭಗವಂತನ ಸುಪ್ರೀತಗೊಳಿಸ್ಲಿಕ್ಕೋಸ್ಕರ ಯಜ್ಞವನ್ನು ಮಾಡ್ತಾನೆ, ಅದು ಸತ್ವಗುಣದಿಂದ ಕೂಡಿದಂತಹ ಯಜ್ಞ. ಯಾರು ಫಲಾಪೇಕ್ಷೆಯಿಂದ, ಜಂಬದಿಂದ ಹಾಗೂ ತನ್ನ ಮೇಲಿರುವಂತಹ ಅಹಂಕಾರ, ತನ್ನಲ್ಲಿರುವಂತಹ ಅಹಂಕಾರದಿಂದ ಯಾರು ಯಜ್ಞವನ್ನ ಮಾಡ್ತಾನೆ, ಅದು ಆ ಯಜ್ಞ ಇನ್ನೊಬ್ಬರಿಗೆ ತೋರಿಸಿಕೊಡ್ಲಿಕ್ಕೋಸ್ಕರ ಮಾಡ್ತಾನೆ, ಅದು ರಜೋಗುಣದಿಂದ ಕೂಡಿದಂತಹ ಯಜ್ಞ. ಯಾವುದೇ ಶಾಸ್ತ್ರವನ್ನ ಅನುಸರಿಸದೆ, ಯಾವುದೇ ವೇದ ಮಂತ್ರಗಳನ್ನ ಘೋಷಿಸದೆ, ಉದ್ಗಾರ ಮಾಡದೆ, ಮಾಡಿದಂತಹ ಪುರೋಹಿತರಿಗೆ ಸಂಭಾವನೆಯನ್ನ ಕೊಡದೆ, ಪ್ರಸಾದವನ್ನು ವಿತರಿಸದೆ ಮಾಡುವಂತಹ ಯಜ್ಞವೇ ತಮೋಗುಣದ ಯಜ್ಞ. ಮುಂದೆ ಯಜ್ಞ ಮತ್ತೆ ತಪಸ್ಸು. ತಪಸ್ಸಿನಲ್ಲಿ ಎರಡು ವಿಂಗಡಣೆ. ಒಂದು ಕಾಯ ವಾಚ ಮನಸ, ಅಂದ್ರೆ ದೇಹಕ್ಕೆ, ವಾಚ ಮಾತಿಗೆ ಹಾಗೂ ಮನಸ್ಸಿಗೆ ಇರುವಂತಹ ತಪಸ್ಸುಗಳೇನು, ಹಾಗೂ ತಪಸ್ಸಿನ ತ್ರಿವಿಧಗಳೇನು, ಸತ್ವಗುಣ ತಪಸ್ಸು, ರಜೋಗುಣ ತಪಸ್ಸು, ತಮೋಗುಣ ತಪಸ್ಸು. ಇದನ್ನ ಈಗ ಕೃಷ್ಣ ಹೇಳಿದ್ದಾನೆ. ಭಗವಂತನ ಆರಾಧನೆ ಮಾಡೋದು, ಗುರು ಹಿರಿಯರನ್ನ ಪೂಜಿಸೋದು, ಶುಚಿತ್ವವನ್ನ ಕಾಪಾಡೋದು, ಸರಳತೆಯಿಂದ ಜೀವನವನ್ನ ಮಾಡೋದು, ಬ್ರಹ್ಮಚರ್ಯವನ್ನ ಅಳವಡಿಸಿಕೊಳ್ಳೋದು, ಇದೆಲ್ಲ ದೇಹಕ್ಕೆ ಬರುವಂತಹ ತಪಸ್ಸು. ಇದು ದೇಹದ ತಪಸ್ಸು ಪ್ರತಿಯೊಬ್ಬರು ಮಾಡಬೇಕು. ಆಮೇಲೆ ವಾಚೋ ಮಾತಿನ ತಪಸ್ಸು, ಹಿತವಾದದ್ದನ್ನ ನುಡಿಯೋದು, ಸತ್ಯವಾದದ್ದನ್ನ ಹೇಳೋದು, ಬೇರೆಯವರ ಮನಸ್ಸಿಗೆ ನೋವನ್ನ ಕೊಡುವಂಥದ್ದನ್ನ ಮಾತನಾಡದೇ ಇರೋದು, ಒಳ್ಳೆಯದನ್ನ ಮಾತಾಡೋದು, ಸರಳತೆಯಿಂದ ಮಾತಾಡೋದು, ಹಾಗೂ ಸದಾ ಶಾಸ್ತ್ರಗಳ ಪಠಣವನ್ನ ಮಾಡೋದು, ಭಗವದ್ಗೀತೆ, ಭಾಗವತ ಹೀಗೆ ಶಾಸ್ತ್ರಗಳ ಪಠಣವನ್ನ ಮಾಡೋದು, ಇದು ಮಾತಿಗಿರುವಂತಹ ತಪಸ್ಸು. ತಪಸ್ಸು ಅಂದ್ರೆ ಇದು ಮಾಡಲಿಕ್ಕೆ ನಾವು ಸ್ವಲ್ಪ ಕಷ್ಟಪಡಬೇಕು.
ಆದರೆ ಆ ತಪಸ್ಸನ್ನು ಅನುಸರಿಸಿದ್ರೆ ನಮಗೆ ನಮ್ಮ ಆತ್ಮದ ಉದ್ಧಾರ ಆಗ್ತದೆ. ಮನಸ್ಸಿನ ತಪಸ್ಸು, ಮನಸ್ಸಿನ ತಪಸ್ಸು ಏನಂದ್ರೆ ಸದಾ ಸಂತೋಷವಾಗಿ ತೃಪ್ತಿಯಾಗಿ ಮನಸ್ಸಿನಲ್ಲಿರ್ತಕ್ಕಂಥದ್ದು, ಮೌನವಾಗಿರೋದು, ಬೇಡದೇ ಇರೋದ ಚಿಂತೆಯನ್ನ, ಬೇಡದೇ ಇರುವಂತಹ ಯೋಚನೆಯನ್ನ ಮಾಡದೇ ಇರೋದು, ಸರಳತೆಯಿಂದ ಇರೋದು, ಆತ್ಮ ಸಂಯಮವನ್ನ ಕಾಪಾಡಿಕೊಳ್ಳೋದು, ಇದೆಲ್ಲ ಮನಸ್ಸಿನಲ್ಲಿ ಆತ್ಮದ ಉದ್ಧಾರಕ್ಕೋಸ್ಕರ ಯೋಚನೆಯನ್ನ ಮಾಡೋದು. ಇದು ಮನಸ್ಸಿನ ತಪಸ್ಸು. ಕಾಯ ವಾಚ ಮನಸ್ಸ. ಈಗ ಸತ್ವಗುಣದ ತಪಸ್ಸು ಅಂದ್ರೆ ಏನು? ಸತ್ವಗುಣದ ತಪಸ್ಸು ಅಂದ್ರೆ ಪರಮಪ್ರಭುವನ್ನ, ಭಗವಂತನನ್ನ ಸಂಪ್ರೀತಗೊಳಿಸ್ಲಿಕ್ಕೆ ಬೇರೆ ಯಾವುದೇ ಐಹಿಕ ಆಸೆಗಳಿಲ್ಲದೆ ಮಾಡುವಂತಹ ತಪಸ್ಸೇ ಸತ್ವಗುಣದ ತಪಸ್ಸು. ಐಹಿಕ ಆಸೆಗಳ ಫಲಾಪೇಕ್ಷೆಗಳಿಂದ ಮಾಡುವಂತಹ ತಪಸ್ಸು ಅದೇ ರಜೋಗುಣದ ತಪಸ್ಸು. ದೇಹವನ್ನ ದಂಡಿಸುತ್ತಾ ಅಹಂಕಾರದಿಂದ ಬೇರೆಯವರಿಗೆ ತೋರಿಸಿಕೊಳ್ಳೋದಕ್ಕೋಸ್ಕರ ಅಥವಾ ಏನು ಏನು ಮಾಡಬೇಕು ಏನು ಮಾಡಬಾರದು ಅಂತ ಗೊತ್ತಿಲ್ಲದೆ ತನ್ನನ್ನು ನಾ ನಮಗೂ ತನ್ನನ್ನು ನಾಶ ಮಾಡಿಕೊಂಡು ತನಗೂ ಕೆಟ್ಟದಾಗಿ ಬೇರೆಯವರಿಗೂ ಕೆಟ್ಟ ನಾ ಬೇರೆಯವರನ್ನು ನಾಶ ಮಾಡುವ ದೃಷ್ಟಿಯಿಂದ ಮಾಡುವಂತಹ ತಪಸ್ಸೇ ತಮೋಗುಣದ ತಪಸ್ಸು. ಇದು ತಪಸ್ಸು. ಇನ್ನು ಬರೋದು ದಾನ. ದಾನಗಳಲ್ಲಿ ಮತ್ತೆ ಮೂರು ಗುಣ. ಸರಿಯಾದ ಸಮಯದಲ್ಲಿ, ಯೋಗ್ಯವಾದ ಸಮಯದಲ್ಲಿ, ಯೋಗ್ಯನಾದ ವ್ಯಕ್ತಿಗೆ ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ದಾನ ಮಾಡೋದು ನಮ್ಮ ಕರ್ತವ್ಯ. ಯಜ್ಞ ದಾನ ತಪಃ. ದಾನ ಮಾಡೋದು ಮನುಷ್ಯನ ಕರ್ತವ್ಯ, ನನ್ನ ಕರ್ತವ್ಯ. ನನಗೇನಿದೆ ನನ್ನ ಹತ್ರ ಇವತ್ತಿದು ಭಗವಂತ ನನಗೆ ಕೊಟ್ಟದ್ದು, ಭಗವಂತ ಕೊಟ್ಟದ್ದನ್ನ ನಾನು ಬೇರೆಯವರಿಗೆ ಹಂಚಬೇಕು ಅನ್ನುವ ಕರ್ತವ್ಯ ದೃಷ್ಟಿಯಿಂದ ಮಾಡುವಂತಹ ದಾನ ಸತ್ವಗುಣದ ದಾನ. ರಜೋಗುಣದ ದಾನ ಅಹಂಕಾರದಿಂದ ಮಾಡ್ತಕ್ಕಂಥದ್ದು, ತನ್ನಲ್ಲಿದೆ ಅನ್ನುವಂತಹ ಒಂದು ತೋರಿಸಿಕೊಳ್ಳೋದಕ್ಕೋಸ್ಕರ, ಹಾಗೂ ಇನ್ನೊಬ್ಬರಿಗೆ ಈ ದಾನವನ್ನು ಮಾಡಿದರೆ ಮುಂದೆ ಆತ ನನಗೆ ದಾನವನ್ನು ನನಗೇನೋ ಕೊಡ್ಬೋದು ಅನ್ನುವ ಪ್ರತಿಫಲೇಕ್ಷೆಯಿಂದ, ಹಾಗೂ ಇಷ್ಟವಿಲ್ಲದೆ ಯಾರದೋ ಒತ್ತಾಯದಿಂದ ಮಾಡುವಂತಹ ದಾನ ಅದು ರಜೋಗುಣದ ದಾನ. ತಮೋಗುಣದ ದಾನ ಅಯೋ ಅಶುಚಿಯಾದಂತಹ ಪ್ರೇ ಪ್ರದೇಶದಲ್ಲಿ, ಅನುಚಿತವಾದಂತಹ ರೀತಿಯಲ್ಲಿ, ಅಯೋಗ್ಯವಾದಂಥ ಅಯೋಗ್ಯನಾದಂತಹ ವ್ಯಕ್ತಿಗೆ ನಿರ್ಲಕ್ಷ್ಯದಿಂದ ದಾನವನ್ನು ಸ್ವೀಕರಿಸುವವನಿಗೆ ಯಾವುದೇ ಗೌರವವನ್ನು ಕೊಡದೆ ಮಾಡುವಂತಹ ದಾನ ತಮೋಗುಣದ ದಾನ.
ಹೀಗೆ ಕೃಷ್ಣ ಶ್ರದ್ಧೆಯ ಮೂರು ಪ್ರಭೇದಗಳು, ಸತ್ವ ರಜ ತಮ, ಅವರು ಯಾರನ್ನ ಆರಾಧಿಸ್ತಾರೆ ಹಾಗೂ ಅಸುರ ಸ್ವಭಾವದವರು ಯಾವ ರೀತಿ ಪರಿ ಯಾರು ಯಾವ ರೀತಿ ಅವರು ವರ್ತಿಸ್ತಾರೆ, ಮುಂದಕ್ಕೆ ಆಹಾರ ಅದರ ಮೂರು ಪ್ರಭೇದಗಳು ಹಾಗೂ ಯಜ್ಞ ದಾನ ತಪ ಅದರ ಮೂರು ಪ್ರಭೇದಗಳು, ಕಾಯ ವಾಚ ಮನಸ ಅದಕ್ಕಿರುವಂತಹ ತಪಸ್ಸುಗಳು, ಇದೆಲ್ಲವನ್ನ ಈ ಅಧ್ಯಾಯದಲ್ಲಿ ತಿಳಿಸಿಕೊಡುತ್ತಾ ಕೊನೆಗೆ ಹೇಳ್ತಾನೆ, ಇದನ್ನ ಮಾಡುವಾಗ ಒಬ್ಬ ಯಾರು ಓಂ ತತ್ ಸತ್ ಅಂತ ಅಂದ್ರೆ ಓಂ ತದ್ವಿಷ್ಣು ಪರಮಂ ಪದಂ, ಪರಮ ಓಂ ಅನ್ನೋದು ವಿಷ್ಣುವಿನನ್ನ ಅದು ತೋರಿಸಿಕೊ ವಿಷ್ಣುವನ್ನ ನಾವು ಆರಾಧನೆ ಮಾಡುವಂತಹ ಒಂದು ಶಬ್ದ. ಓಂ ಅನ್ನುವ ಶಬ್ದವನ್ನ ಓಂ ತತ್ ನನಗೋಸ್ಕರ ಅಲ್ಲ, ಅದು ತತ್ ಅದು ಐಹಿಕ ಸುಖಕ್ಕಲ್ಲ ತತ್ ಅನ್ನುವಂತಹ ಯೋಚನೆಯಿಂದ, ಹಾಗೂ ಸತ್ ಅಂದರೆ ಮಾಡುವ ಎಲ್ಲ ಕೆಲಸವೂ ಭಗವಂತನಿಗೋಸ್ಕರ, ಅದು ಶಾಶ್ವತವಾದಂತಹ ಉದ್ದೇಶಕ್ಕೋಸ್ಕರ, ಭಗವಂತನ ಸೇವೆಗೋಸ್ಕರ. ಹಾಗೆ ಓಂ ತತ್ಸತ್ ಅನ್ನುವಂತಹ ಪ್ರಜ್ಞೆಯಿಂದ ಒಬ್ಬ ಈ ಕೆಲಸವನ್ನ ಮಾಡಬೇಕು. ಯಾರು ಈ ಪ್ರಜ್ಞೆಯಿಂದ ಕೆಲಸ ಮಾಡೋದಿಲ್ಲ, ಭಗವಂತನ ಸಂಪ್ರೀತಗೊಳಿಸುವಂತಹ ಯೋಚನೆಯಿಂದ ಭಗವಂತನ ಬಗ್ಗೆ ಯೋಚನೆಯನ್ನ ಮಾಡದೇ ಈ ಕೆಲಸವನ್ನ ಮಾಡ್ತಾನೆ, ಅದು ಅಸತ್, ಅಂದರೆ ಅದು ಯಾವುದೇ ಪ್ರಯೋಜನಕ್ಕೆ ಆತನಿಗೆ ಬರೋದಿಲ್ಲ ಅನ್ನೋದನ್ನ ಕೃಷ್ಣ ಇಲ್ಲಿ ಈ ಅಧ್ಯಾಯದಲ್ಲಿ ತಿಳಿಸಿಕೊಡ್ತಾನೆ. ಹಾಗೆ ಈಗ ನಾವು ಶಾಸ್ತ್ರವನ್ನ ಯಾರು ಅನುಸರಣೆ ಮಾಡೋದಿಲ್ಲ, ಮಾಡದೇ ಇರುವ ಶ್ರದ್ಧೆ, ಆದರೆ ಶ್ರದ್ಧೆ ಇರುವಂತಹ ಜ ಆತ್ಮಗಳಿಗೆ, ಮನುಷ್ಯರಿಗೆ ಏನಾಗ್ತದೆ ಅನ್ನೋದನ್ನ ಕೃಷ್ಣ ಇಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಈಗ ನಾವು ಹದಿನೇಳನೇ ಅಧ್ಯಾಯವನ್ನು ಮುಗಿಸಿದ್ದೇವೆ. ಮುಂದೆ ಹದಿನೆಂಟನೇ ಅಧ್ಯಾಯದಲ್ಲಿ ಇಡೀ ಭಗವದ್ಗೀತೆಯ ತೀರ್ಮಾನ ಮುಂದೆ ಏನು, ಭಗವದ್ಗೀತೆಯ ಕೊನೆಯ ಆ ಒಂದು ಅಧ್ಯಾಯದಲ್ಲಿ ಆ ವೈರಾಗ್ಯದಲ್ಲಿ ಏನಾಗತ್ತೆ ಹಾಗೂ ಈ ಒಂದು ಭಗವದ್ಗೀತೆಯ ತೀರ್ಮಾನ ಏನು ಅನ್ನೋದನ್ನ ಅತ್ಯಂತ ಪ್ರಾಮುಖ್ಯವಾದಂತಹ ಅಧ್ಯಾಯವನ್ನ, ಹದಿನೆಂಟನೇ ಅಧ್ಯಾಯವನ್ನ ಮುಂದಿನ ವಾರ ಕೇಳಲಿದ್ದೇವೆ. ಹರೇ ಕೃಷ್ಣ.